ಹಾಯ್ ಗಾಯ್ಸ್, ನಮಸ್ಕಾರ, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀವಿ. ಸೊ ಫೈನಲಿ ಅವತ್ತು ಮನೆಯಲ್ಲಿ ಮಮ್ಮಿ ಸ್ಯಾರೀಸ್ ಎಲ್ಲ ತೊಗೊಂಡಾದ್ಮೇಲೆ ನಾವು ನಮ್ಮಮ್ಮ ಮನೆಗೆ ಬಂದ್ವಿ. ಬಂದು ಮತ್ತೆ ನಾನು ಇಲ್ಲಿ ಫ್ರೆಶ್ ಅಪ್ ಆಗಿ, ಅಲ್ಲಿ ಟೈಮೇ ಸಿಗಲಿಲ್ಲ, ಸೊ ಇಲ್ಲಿ ಬಂದು ಫ್ರೆಶ್ ಅಪ್ ಆಗಿ ಇವಾಗ ಹೊರಗಡೆ ಹೋಗ್ತಾ ಇದ್ದೀವಿ.
ಓಕೆ ಗಾಯ್ಸ್, ಸೊ ಇವಾಗ ಫೈನಲಿ ಹೋಗ್ತಾ ಇದ್ದೀವಿ. ಸಂಜೆ ಬಂದಿದ್ದು ಲೇಟ್ ಆಯಿತು. ಸೊ ಲೇಟ್ ಆಯಿತು, ಸ್ನಾನ ಗೀನ ಮಾಡ್ಕೊಂಡು ಊಟ ಗೀಟ ಮಾಡ್ಕೊಂಡು ನನ್ನ ತಂಗಿ ಇವತ್ತು ಏನು ಸಖತ್ತಾಗಿರುವಂಥ ಮಶ್ರೂಮ್ ಸಾಂಬಾರು ಮಾಡಿದ್ರೆ I am proud of you. ನಂದು ನನ್ನ ತಂಗಿ ಆಗೋಕ್ಕೆ ನೀನು ಸಾರ್ಥಕ ಆಯಿತು.
ಹೌದು ಹೌದು, ನೀನ್ ಸಂದು ಬೇಳೆ ಸಾಂಬಾರು ತಿನ್ನಿಸ್ತೈತೆ, ಅದಕ್ಕೆ ಸ್ಪೆಷಲ್ ಆಗಿ ಮಾಡಿದೆ.
ಹೆಂಗೆ ಹೇಳ್ತಾಳೆ. ಸೊ ಇವಾಗ ಫೈನಲಿ ಡ್ಯಾಡಿಗೆ ಶಾಪಿಂಗ್ ಮಾಡೋಕ್ಕೆ ನಾವು ಹೋಗ್ತಾ ಇದ್ದೀವಿ. ನಮ್ಮ ಅಪ್ಪ ಬರ್ತಾ ಇಲ್ಲ because ಅವರು ಅಂಗಡಿ ಹತ್ರ ಹೋದರು. ತುಂಬ ದಿವಸ ಆದಮೇಲೆ ಊರಿಂದ ಬಂದ್ರಲ್ಲ, ಸೊ ಅಂಗಡಿ ಹತ್ರ ಹೋದರು. ಸೊ ಡ್ಯಾಡಿಗೆ ಅಲ್ಲ, ಆ್ಯಕ್ಚುಲಿ ಹೇಳಬೇಕಂದ್ರೆ ಇದು ಎಡೆಗೆ ಅಲ್ಲಿ ನಾವು ಶಾಪ್ ಇಡ್ತೀವಲ್ಲ ಬಟ್ಟೆಗಳು, ಗಂಡಸರು ಬಟ್ಟೆ. ಮಮ್ಮಿ ಏನೋ ಸ್ಯಾರಿ ನನ್ನ ಹತ್ರ ತಗೊಂತು, ಬಟ್ ಗಂಡಸರ ಬಟ್ಟೆನ ಇವಾಗ ತೊಗೊಳಕ್ಕೆ ಹೋಗ್ತಾ ಇದ್ದೀವಿ. ಸೊ ಹೋಗೋಣ
ಸೊ ಬನ್ನಿ ಸಿಗೋಣ ಅಲ್ಲಿ ಡೈರೆಕ್ಟ್ ಆಗಿ. ನಾವು ಬಸ್ಸಲ್ಲಿ ಹೋಗ್ತಾ ಇದೀವಿ.
ಅನುಯೋಜ್ಯ. ಹೌದು ಗೈಸ್, ನನ್ನ ತಂಗಿ ನನ್ನ ಬಸ್ಸಲ್ಲಿ ಕರ್ಕೊಂಡು ಹೋಗ್ತಾಳೆ. ನಾನು ನಿಜವಾಗ್ಲೂ ಬಸ್ಸಲ್ಲಿ ಹೋಗಿ ಎಷ್ಟು ಟೈಮ್ ಆಗಿತ್ತು.
ಏನು ಆ ಅಂಗಡಿ ಮುಂದೆನೆ ನಿಲ್ಲಿಸ್ತಾರೆ. ಫಸ್ಟ್ ಆಫ್ ಆಲ್ ಆಟೋ ಬರಲ್ಲ, ಹಂಡ್ರೆಡ್ ರುಪೀಸ್ ಫ್ರೀಯಾಗಿ ಹೋಗ್ಬೋದು ಬಾ.
ಇಲ್ಲಿಂದ ಆಟೋ ಆರಾಮಾಗಿ ಹೋಗ್ಬಿಟ್ಟೆ. ಐದು ರೂಪಾಯಿ ಓ ಫ್ರೀ ಅಲ್ವಾ, ಕರೆಕ್ಟು. ಓಕೆ ಗಾಯ್ಸ್, ಬಂದ್ವಿ ಅನುಯೋಜ್ಯಾಗೆ. ಇವಾಗ ಇಲ್ಲಿ ಶಾಪಿಂಗ್ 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 ಆಗಲೇ ಸ್ಟಾರ್ಟ್ ಮಾಡಿದ್ದಾರೆ. ಎದ್ದು ಕುತ್ಕೊ, ಎದ್ದು ನಿಂತ್ಕೊಂಡು ನೋಡಬೇಕು, ಕುತ್ಕೊಂಡು ಗೊತ್ತಾಗ್ಬಿಡುತ್ತೆ ನಿಂಗೆ.
ಕಾಲು ನೋವತ್ತೈತೆ.
ಲೈ ಕುತ್ಕೊಂಡು ಬಂದಿರೋದು, ನೀನು ನಡ್ಕೊಂಡು ಬಂದ. ಸೊ ನಮ್ಮ ಅಪ್ಪಂಗೆ ಶರ್ಟ್ಸ್
ಇದು ಚೆನ್ನಾಗೈತೆ ನೋಡಿ, ಡಿಫ್ರೆಂಟ್ ಆಗೈತೆ.
ಡ್ಯಾಡಿ ಇಷ್ಟ ಪಡಲ್ಲ ಆದ್ರೆ ಇದನ್ನ.
ಇಷ್ಟಪಡಲ್ಲ, ಅದೇ ಚೆನ್ನಾಗೈತೆ.
ब्लैक शर्ट चाहिए नीचे।
अभी देखेंगे बाद में।
ये कुर्ता देखिएगा,
ಇದು ಆಲ್ರೆಡಿ ಇದೆ ಅಲ್ಲ ಡ್ಯಾಡಿ ಹತ್ರ,
ಸೇಮ್ ಇದೆ.
ಸೇಮ್ ಇದೆ. ಇಲ್ಲಿ ನಮ್ಮ ಅಪ್ಪನ ಹತ್ರ ಇಲ್ಲಿ ಇರೋದು ಆಲ್ಮೋಸ್ಟ್ ಇರುತ್ತೆ.
ಡ್ಯಾಡಿ ಹತ್ರ ಲೈಟ್ ಕಲರ್ಸ್ ಇದೆ.
ಈ ಥರ ನ್ಯೂ ಡಿಸೈನ್.
ಆ ಥರ ಬೇಡ, ಹ್ಞೂ ಹ್ಞೂ ಆ ಥರ ಬೇಡ.
Size forty
sir ನಿಮ್ಮ ಸೈಜ್ ಏನು ಬರುತ್ತೆ?
forty two
ಮತ್ತೆ ಫಾರ್ಟಿ ಟೂನೇ ತೋರಿಸಿ ಸರ್.
ಫಾರ್ಟಿ ಟೂನಾ? ಫಾರ್ಟಿ ಟೂನೇ ತೋರಿಸಿ ಆಗಿದ್ರೆ. ಹಾಂ,
ನಾನು ಹೇಳ್ದೆ ಫಾರ್ಟಿ ಟೂ.
ಸ್ವಲ್ಪ ಚೆನ್ನಾಗಿರೋದು, ಒಳ್ಳೆ
ಎದರಲ್ಲೂ ತೋರಿಸಿ ಸರ್, ಇದರಲ್ಲ ಆಪ್ಷನ್ ಬರಲ್ಲ.
ವೈಟ್ ಬರುತ್ತೆ ಸರ್.
ವೈಟ್ ಬೇಡ, ಅದಿದೆ ಸೇಮ್ ಪೀಸ್ ಇದೆ, ಸೇಮ್ ಇದೆ. ಇದು
ಇದು ಚೆನ್ನಾಗಿದೆ, ನಂಗೆ ಇಷ್ಟ ಆಯ್ತು ಇದು
ತುಂಬ ಚೆನ್ನಾಗಿದೆ.
ಅಲ್ಲ.
ಹ್ಞೂ ಇಲ್ಲ, ತಗೋ ತಗೋ ತಗೋ.
ಇದು ಬೇಡ, ಭಾರಿ ಐತೆ. ಅಮ್ಮಿ
ಹಮ್ಮಿ
ಬಾ
ಬೇಡ.
ಟೀಕೆ ಕರ್ತೀಯ.
ಇದು ಫುಲ್ ಪ್ಲೇನಾ?
ಅದು ಒಂದು ಫುಲ್ இருக்கு ஒன்று தர வெள்ளை ஒன்று இருக்கு, அதுவும் தர நான்
ನಿಂಗೆ ಯಾವ್ದು ಇಷ್ಟ ಆಯ್ತು ಡ್ಯಾಡಿಗೆ?
ಇದು ನಂಗೆ ಇಷ್ಟ ಆಯ್ತು, ಮತ್ತೆ ಇದು ಇಷ್ಟ ಆಯ್ತು. ಬಟ್ ಆಲ್ಮೋಸ್ಟ್ ಎರಡು ಸೇಮ್ ಕಲರ್ ಇದೆ.
ಹ್ಞೂ
அப்படி
ಈ ಥರ ಹಾಕಲ್ಲ, ಬಟ್ ಇದು ಚೆನ್ನಾಗಿದೆ. ಆದರೆ ನಮ್ಮಪ್ಪ ಹಾಕುತ್ತೋ ಇಲ್ವೋ ಗೊತ್ತಿಲ್ಲ. ಈ ಥರ ಎಲ್ಲ ಹಾಕಲ್ಲ.
ಇದು ತೋರಿಸಿ ಸರ್. ಇದು ನೋಡಿ, ಚೆನ್ನಾಗಿಲ್ಲ.
ಏ ಚೆನ್ನಾಗಿಲ್ಲ. ಅದು ತೋರಿಸಿ.
ಇದು ಚೆನ್ನಾಗಿದೆ, ಹಾಕೊಂಡ್ರೆ ಚೆನ್ನಾಗಿ ಕಾಣುತ್ತೆ.
ಮಲ್ಟಿ ಕಲರಾ? ಒಂದೇ ಕಲರ್ ತಾನೇ ಇರೋದು ಸರ್? ಇದು ತೋರಿಸಿ, ಇದು ಸ್ವಲ್ಪ ತೆಗಿ. ಚೆನ್ನಾಗಿದೆ.
ಓಕೆ ಓಕೆ, ಏನಿದೆ ಕ್ವಾಲಿಟಿ?
ಏ ಅದು ಆ ಥರ ಮೆಟೀರಿಯಲ್ ಬರುತ್ತೆ.
A B I C quality. So ಇದು ಇದೊಂದು ಇದೊಂದು ತೊಗೊಳೋದವ. ಹಾಂ,
ಇದು ಇದು
ಇಲ್ಲಾಂದ್ರೆ ಇದು ಬಿಟ್ಟು ಇದೆರಡು ತೊಗೊಳೋದ ಬಿಡು
ಬೇಡ, ಇದು ತಗೊಳ್ಳೋಣ.
ಸರ್. ಇದು ಇದು ಕೊಟ್ಬಿಡಿ ಸರ್. ಬಾ, ಪಂಚೆ ಸೆಕ್ಷನಲ್ಲಿ ಹೋಗೋಣ.
ನಂದು ಇದೇನು ಟವಲ್ ಅಂತ ತಗೊಂಡಿದ್ದೀಯ?
ಸರಿ, ಅಲ್ಲೇ ಇರೋ ಅಷ್ಟೇ ಇರೋದಲ್ಲಿ ಇದೇ ಕಲರ್ಸು.
ಇದು
ಇದಲ್ಲ ಕಲರ್ ಬೇಕಾ?
ಆ ಪಿಂಕ್ ಕಲರ್ ಇದೆ.
ತೋರಿಸಿ ಸರ್.
ನನ್ನ ತಂಗಿ ಯಾವ ಮಟ್ಟಿಗೆ ಸೇವಿಂಗ್ಸ್ ಎಲ್ಲ ಮಾಡೋದು ಕಲ್ತ್ಕೊಂಡ್ಬಿಟ್ಟಿದ್ದಾಳೆ ಅಂದರೆ, ಸುಮ್ಮನೆ ಹಂಡ್ರೆಡ್ ರುಪೀಸ್ ಏಂತಕ್ಕೆ ವೇಸ್ಟ್ ಮಾಡೋದು ಆಟೋ ಚಾರ್ಜು, ಬಾ ನಾನು ನಿಮಗೆ ಬಸ್ಸಲ್ಲಿ ಕರ್ಕೊಂಡು ಹೋಗ್ತೀನಿ, ಫ್ರೀಯಾಗಿ ಹೋಗೋಣ ನಾವು ಅಂತ ಬಸ್ಸಲ್ಲಿ ಕರ್ಕೊಂಬಂದ್ಲು. ಆ್ಯಂಡ್ ಡ್ಯಾಡಿಗೇನೋ ಅನು ಯೋಜನೆಯಲ್ಲಿ ಬಟ್ಟೆ ತೊಗೊಂಡ್ವಿ. ಯೂಶ್ವಲಿ ನಾವು ಅದ್ರ ಆಪೋಸಿಟಲ್ಲಿ ಅನುಗ್ರಹ ಇದೆಯಲ್ಲ, ಅಲ್ಲಿಗೆ ಹೋಗ್ಬಿಟ್ಟು ಈ ಪ ಲುಂಗಿ, ಪಂಚೆ ಮತ್ತು ಟವಲ್ಲು ಅದೆಲ್ಲನೂ ಪ್ರತಿಯೊಂದು ಅಲ್ಲೇ ತೊಗೊಂಬರೋದು. ಅಲ್ಲಿಗೆ ಯಾಕೆ ಹೋಗ್ತೀಯ ಬಾ, ಇಲ್ಲೇ ಇನ್ನೊಂದು ಚಿಕ್ಕ ಅಂಗಡಿ ಇದೆ, ಇಲ್ಲಿ ಸಖತ್ತಾಗಿ ಸಿಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿಗೆ ತಗೋ ಕರ್ಕೊಂಬಂದಿದ್ದಾಳೆ. Because ಅಲ್ಲಂದರೆ ಅಂಗಡಿಗೆ ತಕ್ಕ ಹಾಗೆ ರೇಟ್ನ ಇಟ್ಟಿರ್ತಾರೆ. ಅವ್ರದ್ದು ಕೂಡ ಚಾರ್ಜಸ್ ಎಲ್ಲ ಇರುತ್ತಲ್ಲ, ಅಂಗಡಿಗೆ ತಕ್ಕ ಹಾಗೆ ಅವ್ರು ಬಾಡಿಗೆ ಕೊಡಬೇಕು, ಲೈಟ್ ಬಿಲ್ ಕಟ್ಟಬೇಕು, ಸಂಬಳ ಕೊಡಬೇಕು. ಬಟ್ ಇಲ್ಲಿ ಅಂದರೆ ಕಡಿಮೆ ಇರುತ್ತಲ್ವ, ಸೊ ಈ ಥರ ಇದು ಇಲ್ಲಿ ಕಡಿಮೆಗೆ ಸಿಗುತ್ತೆ ಬಾ ಅಂತ ಹೇಳ್ಬಿಟ್ಟು ಇಲ್ಲಿ ಕರ್ಕೊಬಂದ್ಲು.
Okay guys, welcome back. So ನಿನ್ನೆ ಆದಮೇಲೆ ಇವಾಗ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಆ್ಯಂಡ್ welcome back to ನಮ್ಮ ಮನೆ. ಸೊ ನಿನ್ನೆ ಡ್ಯಾಡಿಗೆ ಅಂತೂ ಇಂತೂ ಬಟ್ಟೆ ತೊಗೊಂಬಂದ್ವಿ, ಬಟ್ ನಮಗೆ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ. ಇನ್ಫ್ಯಾಕ್ಟ್ ಬೆಳಗ್ಗೆ ಡ್ಯಾಡಿನೂ ಕೂಡ ಬೈತಾಯಿದ್ರು, ಏನು ಬಟ್ಟೆ ತೊಗೊಂಬಂದಿದ್ದೀರಾ ಅಂತ. ಬಟ್ ಅಲ್ಲಿ ಕಲೆಕ್ಷನ್ ಇದ್ದಿದ್ದು ಅಷ್ಟೇ. ನಾಳೆನೇ ಹಬ್ಬ ಇರೋದ್ರಿಂದ ಬೇಕೇ ಬೇಕು. ಸೊ ಅದಕ್ಕೆ ಏನೋ ಸಿಕ್ಕಿ ತೊಗೊಂಬಂದಿದ್ದೀವಿ. ಆ್ಯಂಡ್ ಇವಾಗ ಡಿ ಮಾರ್ಟಿಗೆ ಹೋಗ್ತಾ ಇದ್ದೀವಿ, because ನಮ್ಮಮ್ಮ ಒಂದಷ್ಟು ಲಿಸ್ಟ್ ಕೊಟ್ಟಿದೆ. ಸೊ ಆನ್ಲೈನಲ್ಲಿ ಬುಕ್ ಮಾಡೋಣ ಅಂದರೆ ಅದು ಆಗದೆ ಇರೋ ಕೆಲಸ, ಅದಕ್ಕೇ ಸುಮ್ಮನೆ ಡಿ ಮಾರ್ಟ್ಗೆ ಹೋಗಿ ತೊಗೊಂಬರೋಣ ಅಂತ. ನಮ್ಮ ಮನೆಗೆ ಹೇಗಿದ್ರು ಹತ್ರ ಇದೆಯಲ್ಲ, ಸೊ ನಾನು ಹಾಗೂ ನಂದು ಡಿ ಮಾರ್ಟ್ಗೆ ಹೋಗ್ತಾ ಇದ್ದೀವಿ. ನೀನು ಬರ್ತೀಯಾ? ಬಟ್ ನೀನು ಅಲ್ಲಿ ಫುಲ್ ಅಲ್ಲಿ ಇಲ್ಲಿ ಓಡಾಡ್ತಾ ಇರ್ತೀಯ, ಓಡ್ತೀಯ ಹಂಗೇನೆ, ಒಂದು ಜಾಗದಲ್ಲಿ ಇರಲ್ಲ. ಬೇಡ ಬಿಡಮ್ಮ, ನಿನ್ನ ಮನೇಲೇ ಇರು. ಸೊ ಬನ್ನಿ ಹೋಗೋಣ ಡಿ ಮಾರ್ಟ್ಗೆ ಈಗ. ಲಕ್ಷು, ಏನು ಬೇಕು ನಿಂಗೆ ಹೇಳು, ಕರೆಕ್ಟಾಗಿ ಹೇಳು. ಆಮೇಲೆ ಅಲ್ಲಿಗೆ ಹೋಗ್ಬಿಟ್ಟು ನೀನು ಮಾತು ಚೇಂಜ್ ಮಾಡೋ ಹಾಗಿಲ್ಲ. ನಾನು ಇಲ್ಲೇ ರೆಕಾರ್ಡ್ ಮಾಡ್ಕೋತಾ ಇದ್ದೀನಿ. ನಿನ್ಗೇನ್ ಬೇಕು? ಕಿಂಡರ್ ಜಾಯ್ ಎಲ್ಲ ತಿನ್ಬಾರ್ದು ಮಗನೇ, ಚಿಪ್ಸ್ ತಿನ್ಬಾರ್ದು, ಕಿಂಡರ್ ಜಾಯ್ನೂ ತಿನ್ಬಾರ್ದು.
ಅಮ್ಮ, ನಂಗೇನು ಬೇಕು?
ಪ್ರಾಕ್ಟೀಸ್ ಮಾಡಕ್ಕೆ ಬರ್ದು ನೋಟ್ ಬುಕ್ ತಗೋ, ಡಿಕ್ಟೇಷನ್ ವರ್ಡ್ಸ್ ಪ್ರಾಕ್ಟೀಸ್ ಮಾಡಕ್ಕೆ.
ಇಲ್ಲ, ನಂಗೆ ನಂಗೆ ಬೇಕು, ನಂಗೆ
ನಂದು ನೀನೇನೇ ತಗೋತೀಯಾ?
ಯಾ ಯಾರು ಏನೋ ತಗೊಳಲ್ಲ, ಬರೀ ಅಡ್ಗೆ ಸಾಮಾನು ಅಷ್ಟೇ.
ಇಲ್ಲ,
ಅಮ್ಮ ನಂಗೆ
ಡಿ ಮಾರ್ಟ್ ಹೋದ್ಮೇಲೆ ಬರೀ ಲಿಸ್ಟ್ ಹಾಕೊಂಡಿರೋದ್ನ ಮಾತ್ರ ಯಾವತ್ತೂ ಇದುವರೆಗೂ ಯಾರು ತಂದೇ ಇಲ್ಲ ಅನ್ಸುತ್ತೆ. ಏನಾದ್ರೂ ಒಂದಾದ್ರೂ ಎಕ್ಸ್ಟ್ರಾ ತಗೊಂಡ್ ಬಂದೇ ಬರ್ತಾರೆ.
ಅಮ್ಮ ಪ್ಲೀಸ್ ಚಿಪ್ಪಿ ಚಿಪ್ಪಿ
ಚಿಪ್ಸ್ ತಿನ್ಬಾರ್ದು ಮಗ್ನೆ.
ಚಿಪ್ಪಿ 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 ಚಿಪ್ಪಿ.
ಸರಿ ನಿಲ್ಸ್ಬಿಡಿ, ಎಲ್ಲ ಇಳಿದ್ಬಿಡ್ತಾನೆ ಹುಡುಗ.
ಅಮ್ಮ ಚಿಪ್ಪಿ ಚಿಪ್ಪಿ ಚಿಪ್ಪಿ.
ಸೊ ಫೈನಲಿ ಡಿ ಮಾರ್ಟ್ಗೆ ಬಂದ್ವಿ. ಆ್ಯಂಡ್ ಡಿ ಮಾರ್ಟಲ್ಲಿ ಲಕ್ಷಿತ್ನ ಅಲ್ಲಿ ಇದ್ರ ಮೇಲೆ ಕೂರಿಸ್ಬಿಟ್ಟಿದ್ವಿ, ಅವನೇ ಕುತ್ಕೊಂಡ್ಬಿಟ್ಟ. ಆ್ಯಂಡ್ ಇವಾಗ ಇಲ್ಲಿ ಗ್ರಾಸರೀಸ್ ಎಲ್ಲ ಕೂಡ ತೊಗೊತಾ ಇದ್ದೀವಿ. ಮಮ್ಮಿ ಒಂದಿಷ್ಟು ಲಿಸ್ಟ್ ಅಂತ ಬರ್ದು ಕೊಟ್ಟಿಬಿಟ್ಟಿತ್ತು. ಸೊ ಅದನ್ನೆಲ್ಲ ನಂದು ತೊಗೋತಾ ಇದ್ಲು. ಆ್ಯಂಡ್ ನಾನು ನಮ್ಮ ಮನೆಗೆ ಕೆಲವೊಂದು ಐಟಮ್ಸ್ಗಳೆಲ್ಲ ಖಾಲಿಯಾಗಿದ್ದು ನೆನಪಿದ್ದಿದ್ದನ್ನ ನಾನು ತೊಗೊಂಬಂದಿದ್ದೀನಿ, ನೆನಪಿಲ್ದಿರೋದು ಹಾಗೆ ಬಿಟ್ಬಿಟ್ಟೆ. ಆ್ಯಂಡ್ ಗ್ರಾಸರೀಸ್ ಎಲ್ಲ ಏನು ಗೊತ್ತಾ, ಕೆಲವು ಕೆಲವೊಬ್ಬರು ಹೇಳ್ತಾರೆ ಸ್ವಲ್ಪ ಚೀಪ್ ಕ್ವಾಲಿಟಿನಲ್ಲಿ ಸಿಗುತ್ತೆ ಅಂತ. ಗೊತ್ತಿಲ್ಲ ಇದು ಎಷ್ಟು ಮಟ್ಟಿಗೆ ಸತ್ಯ, ಎಷ್ಟು ಮಟ್ಟಿಗೆ ತ ಸುಳ್ಳು ಅನ್ನೋದು ನಮ್ಗೆ ಗೊತ್ತಿಲ್ಲ. ನಾನು ಕೆಲವೊಮ್ಮೆ ಹೋದಾಗ ಅಲ್ಲಿಂದಲೇ ತೊಗೊಂಬರ್ತೀನಿ ಗ್ರಾಸಸ್, ಬಟ್ ಡ್ರೈ ಫ್ರೂಟ್ಸ್ನ ಮಾತ್ರ ತರೋದಿಲ್ಲ. ಡ್ರೈ ಫ್ರೂಟ್ಸ್ ಮಾತ್ರ ನಾನು ಆನ್ಲೈನಲ್ಲಿ ಹ್ಯಾಪಿ ಪೋಲು ಅಂತ ಇದೆ, ಸೊ ಅದರಲ್ಲಿ ಬುಕ್ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಇನ್ನೂ ಒಳ್ಳೆ ಒಳ್ಳೆ ಟಾಟಾ ಅವ್ರದ್ದು ಇದೆ, ಸೊ ಅದರಲ್ಲೆಲ್ಲ ಡ್ರೈ ಫ್ರೂಟ್ಸ್ ಚೆನ್ನಾಗಿರುತ್ತೆ. Because ನಾನು ಒಂದು ಸತಿ ಡಿಮಾರ್ಟಿಂದ ಡ್ರೈ ಫ್ರೂಟ್ಸ್ನ ತೊಗೊಂಬಂದು ಸ್ವಲ್ಪ ದಿವಸ ಇಟ್ಟಿದ್ದಕ್ಕೆ ಅದರಲ್ಲಿ ಒಂದು ಸ್ವಲ್ಪ ಒಂಥರ ಈ ಗೋಡಂಬಿ ಇರುತ್ತಲ್ಲ, ಗೋಡಂಬಿಗೆಲ್ಲ ಒಂಥರ ಹುಳ ಥರ ಆಗಿಬಿಟ್ಟಿತ್ತು. ಸೊ ಅದಕ್ಕೇ ಡಿಮಾರ್ಟಿಂದ ಡ್ರೈ ಫ್ರೂಟ್ಸ್ ಏನು ತರೋದಿಲ್ಲ ನಾನು. ಆ್ಯಂಡ್ ಎಸ್, ಇವಾಗ ಶಾಪಿಂಗ್ ನಡೀತಾ ಇದೆ.
ಏಂತಿಕೆ
ನಂಗೆ ಬರಲ್ಲ.
ಲಕ್ಷಿತ್ಗೆ ಸ್ವಲ್ಪ ಏನಾದ್ರೂ ತಗೊಳ್ಳೋಣ ನಾವಿಲ್ಲಿ. ಇಲ್ಲೇನ್ ತಗೋತೀಯ ಲಕ್ಷಿತ್ಗೆ?
ಎಷ್ಟಿದು ತಗೊಳ? ಫಾರ್ಟಿ ನೈನ್ ರುಪೀಸು. ಚೆನ್ನಾಯ್ತಲ್ಲ?
ಚೆನ್ನಾಗಿದೆ, ಬಟ್ ನಂಗೆ ಚಿಕ್ಕದಾಯ್ತು ಅಂತ ಫೀಲ್ ಆಯ್ತು.
ನನ್ನ ಕೂದಲಿರೋದೇ ಇಷ್ಟು. I will buy this. ಏ ತಗೊಳ್ಳೆ, ಏನು ಜಾಸ್ತಿ ಕೂದಲಿಲ್ಲ ನಿನಗೂ. ತಗೋ.
ಆ ಇದು
ಇಲ್ಲಿ ಇನ್ನೂ ಡಿಸೈನ್ಸ್ ಐತ್ ಕಣೆ. ಇದು ಚೆನ್ನಾಗೈತೆ, ಇದು ಚೆನ್ನಾಗೈತಾ?
ಇದು ಚೆನ್ನಾಗಿದೆಯಾ?
ಹಾಂ,
ಇದು
ಸಿಂಪಲ್ ಆಗಿ ಇದು ಚೆನ್ನಾಯ್ತಾ? ಏ ನೋಡಿ, ತುಂಬ ಡಿಸೈನ್ಸ್ ಇದೆ ನೋಡಿ.
ಸೇಮ್ ಅಲ್ಲ, ಇದು ಕಲರ್ಸ್ ಅಷ್ಟೇ.
ಈ ಕಲರ್ ಚೆನ್ನಾಗಿದೆ ಅನ್ಸುತ್ತಲ್ಲ?
ಹ್ಞೂ
ಇಷ್ಟೊಂದು ತೆಗಿಬೇಕಾ? ಏ ಇದೆ ಅಲ್ವಾ ಇದು?
ಹಾಂ, ಅದೇ ಒಂಚೂರು ಡಿಫ್ರೆನ್ಸ್ ಇದೆ. ಅಲ್ಲಿ ಯೆಲ್ಲೋ ಪಿಂಕ್ ಎಲ್ಲ ಇದೆ, ಯೆಲ್ಲೋ ಪಿಂಕ್ ಗ್ರೀನ್ ಬ್ಲೂ
ಯಾವ್ದು ಚೆನ್ನಾಗಿದೆ ಬಿಡು, ಇದೆ ತಗೋತೀನಿ. ನಿಂಗೆ ಬೇಕಾ?
ಬೇಡ ನನಗೆ.
ತಗೊಳ್ಳಿ, ಚೆನ್ನಾಗೈತೆ
ಹ್ಞೂ ಹ್ಞೂ ನಾನು ಇದು ತಗೋತೀನಿ.
ಇದು. ಲಕ್ಷಿ ತಗೋ. ಅದನ್ನ ಕೂದಲಿಗೆ ಯಾವಾಗಲೂ ಸಿಗಾಕೊಳ್ಳುತ್ತೆ, ಅದಕ್ಕೆ ನಾನು ತಗೊಳ್ಳಲ್ಲ ಇದೆಲ್ಲ.
ಇದು
ನನಗೆ ಡಿಮಾರ್ಟಲ್ಲಿ ಇದೊಂದು ಸೆಕ್ಷನ್ ಕೂಡ one of my favourite section ಅಂತಲೇ ಹೇಳ್ಬೋದು. Because ಇದಾದಮೇಲೆ ಕೂಡ ಇನ್ನೂ ಬೇರೆ ಬೇರೆ ಸೆಕ್ಷನ್ಸ್ ಇದೆ, ತುಂಬ ಜಾಸ್ತಿ ಇಷ್ಟ. ಬಟ್ ಈ ಸ್ಟೇಷ್ನರಿ ಐಟಮ್ಸ್ ಹಾಗೂ ಈ ಥರ ಫ್ಯಾನ್ಸಿ ಐಟಮ್ಸ್ ಇದೆಲ್ಲ ತುಂಬ ಜಾಸ್ತಿ ಇಷ್ಟ ಆಗುತ್ತೆ.
ನಾನಂತೂ ಅದೆಷ್ಟು ತೊಗೊಂಡಿದ್ದೀನೋ. ಬಟ್ ಏನಪ್ಪ ಅಂದರೆ ಅದು ಯೂಸ್ ಮಾಡೋ ಟೈಮಲ್ಲಿ ನಂಗೆ ನೆನಪೇ ಆಗಲ್ಲ. ಓಕೆ, ಅದು ನನ್ನ ಹತ್ರ ಒಂದು ಇದೆ ಅಲ್ವ, ಅದನ್ನ ನಾನು ಯೂಸ್ ಮಾಡ್ಕೋಬೇಕು ಅಥವಾ ಮ್ಯಾಚ್ ಮಾಡ್ಕೋಬೇಕು, ಆ ಥರ ನಂಗೆ ನೆನಪಾಗಲ್ಲ. ಅದೆಲ್ಲ ಸ್ವಲ್ಪ ರೇರ್, because ನಾನು ಎಲ್ಲ ಎಂಡ್ ಮೂಮೆಂಟ್ ಅಥವಾ ಅರ್ಜೆಂಟಲ್ಲೇ ಮಾಡ್ತಾ ಇರ್ತೀನಲ್ವಾ. ಎಂಡ್ ಮೂಮೆಂಟ್ ತನಕನೂ ಹಿಂಗೆ ಎಳಿತಾ ಇರ್ತೀನಿ. ಎಂಡ್ ಮೂಮೆಂಟ್ ಬಂದಾಗ ಅದನ್ನ ತುಂಬ ಬೇಗ ಬೇಗ ಮಾಡೋಕ್ಕೆ ಹೋಗ್ತೀನಿ, ಅವಾಗ ಅದು ಮರ್ತೋಗುತ್ತೆ. ಇದನ್ನು ನಾನು ಚೇಂಜ್ ಮಾಡ್ಕೋಬೇಕು ಆ್ಯಕ್ಚುಲಿ. ಸೊ ನನಗೆ ಈ ಬ್ರೇಸ್ಲೆಟ್ಸ್ ಇದೆಲ್ಲ ತುಂಬ ಕ್ಯೂಟಾಗಿ ಅನ್ನಿಸ್ತು. ನಂದು ಕೂಡ ಒಂದು ತೊಗೊಂಡು, ನಾನು ಕೂಡ ಒಂದು ತೊಗೊಂಡೆ. ಹಾಗೆ ಒಂದು ಮಿರರ್ ನೋಡಿದ್ವಿ, ಎಷ್ಟು ಚೆನ್ನಾಗಿತ್ತು ಗೊತ್ತಾ ನೋಡಿ, ಇದು ಮಿರರ್ ಸಕ್ಕದಾಗಿತ್ತು. ನಂದು ಅದಕ್ಕೆ ನಂದುಗೆ ಹೇಳ್ದೆ, ನೀನು ತಗೋ, ನಿಂಗೆ ಆಫೀಸ್ ಯೂಸಿಗೆ ಬೇಕಾಗುತ್ತೆ ಅಂತ. ಅವಳು ಕೂಡ ಹೇಳ್ತಾ ಇದ್ಲು, ನೀನು ಒಂದು ತೊಗೊಳ್ಳಿ, ನಿನ್ನ ಬ್ಯಾಗ್ ಒಳಗೆ ಇಟ್ಕೋ, ಹೊರಗಡೆ ಎಲ್ಲ ಹೋಗ್ತಾ ಇರ್ತೀಯಲ್ಲ ಅಂತ. ನಾನು ಬೇಡ, ನಾನು ಹೇಗಿದ್ರೂ ಹೋದರೆ ಕಾರಲ್ಲಿ ಜೊತೇಲಿ ಹೋಗ್ತೀನಲ್ವ, ಬೇಡ ನೀನು ಇಟ್ಕೋ ಇದನ್ನ ಅಂತ ಹೇಳ್ಬಿಟ್ಟು ಅವಳು ಒಂದು ತೊಗೊಂಡ್ಲು. ಆ್ಯಂಡ್ ಎಸ್, ಇಲ್ಲೇ ಆಲ್ಮೋಸ್ಟ್ ಹೇಳಬೇಕು ಅಂದರೆ ಒಂದು ಹಾಫ್ ಆನ್ ಅವರ್ ತನಕ ಇಲ್ಲೇ ಟೈಮ್ ವೇಸ್ಟ್ ಮಾಡಿದ್ದೀವಿ ಆ ಕ್ಲಿಪ್ಸ್ ನೋಡಿಕೊಂಡು. ಮತ್ತು ಸ್ಟೇಷ್ನರಿ ಐಟಮ್ಸ್ ನನ್ನ ಮೋಸ್ಟ್ ಫೇವ್ರೇಟ್ ಐಟಮ್ಸ್. ಅದರಲ್ಲಿ ಕಲರ್ ಕಲರ್ ಪೆನ್ಸಿಲ್ಸ್ ಆಗಲಿ ಅಥವಾ ಒಂಥರ ಡಿಸೈನ್ ಡಿಸೈನ್ ಆಗಿ ಜಾಮೆಟ್ರಿ ಬಾಕ್ಸಸ್ ಎಲ್ಲ ಇರುತ್ತಲ್ಲ, ನಂಗೆ ಸಕ್ಕತ್ತು ಇಷ್ಟ ಆಗುತ್ತೆ. ನನ್ನ ಮಗಂಗೂ ಅದೆಲ್ಲ ತೊಗೊಳ್ಬೇಕು ಅಂತ ಆಸೆ. ಬಟ್ ಏನಪ್ಪ ಅಂದರೆ ನಮ್ಮ ಚಿಕ್ಕವನು ಸರಿ ಇಲ್ಲ, ಅವನು ಚೆನ್ನಾಗಿ ಇಟ್ಕೊಳ್ಳಲ್ಲ. ಸೊ ಇವಂದೂ ಎತ್ಕೊಂಡು ಮುರಿದಾಕ್ಬಿಡ್ತಾನೆ. ಆಗಲೇ ಒಂದು ಎರಡು ಮೂರು ತೊಗೊಂಬಂದು ಕೊಟ್ಟಿದ್ದೆ, ಎಲ್ಲನೂ ಹಾಳು ಮಾಡಾಕಿದ್ರು. ಸೊ ಅದಕ್ಕೆ ಇವಾಗ ಸ್ಟಾಪ್ ಮಾಡಿಬಿಟ್ಟಿದ್ದೀನಿ. ಹಾಗೂ ಅವ್ರಿಗೆ ಸ್ಕೂಲಿಂದನೇ ಕೊಟ್ಟಿರ್ತಾರೆ, because ಮಕ್ಕಳಿಗೆ ಒಬ್ಬ ಒಂದು ಮಗು ಚೆನ್ನಾಗಿರೋದು, ಇನ್ನೊಂದು ಮಗು ಒಂಥರ ಕಡಿಮೆ ಚೆನ್ನಾಗಿರೋದು, ಆ ಥರ ಎಲ್ಲ ತೊಗೊಂಬರೋದು ಸರಿ ಇರಲ್ಲ. ಎಲ್ಲ ಮಕ್ಕಳು ಈಕ್ವಲ್ ಅಂತ ಹೇಳಿಬಿಟ್ಟು ಒಂದೇ ಥರದನ್ನೇ ಕೊಟ್ಟಿದ್ದಾರೆ. ಸೊ ಈ ರೀತಿಯಾಗಿ ಕೆಲವೊಂದು ಐಟಮ್ಸ್ ಮತ್ತು ಈ ಸಿವಿಂಗ್ದು ಕೆಲವೊಂದು ಐಟಮ್ಸ್ ಅಂದರೆ ಸೂಜಿ ದಾರ ಇವೆಲ್ಲ ತೊಗೋಬೇಕು ಅಂತ ಅಂದ್ಕೊಂಡೆ. Because ಇವೆಲ್ಲ ಇಟ್ಕೋಬೇಕು ಮನೇಲಿ. ಒಂದು ಮನೆ ಅಂದಮೇಲೆ ಪ್ರತಿಯೊಂದೂ ಕೂಡ ಇರಬೇಕು. ಬರೀ ಅಡುಗೆ ಮಾಡೋಕ್ಕೆ ಒಲೆ ಬಟ್ಲಲ್ದಂತೆ ಪ್ರತಿಯೊಂದೂ ಇರಬೇಕು ಆ ಮನೆಯೊಳಗೆ ಅಂತ ನನ್ನ ಒಂದು ಮೈಂಡ್ಸೆಟ್. ನಿಮ್ಗೆ ಹೇಗೆ ಅನಿಸುತ್ತೆ? ಅಂದರೆ ಅವಶ್ಯಕತೆ ಇಲ್ದಿದ್ರೂ ಇಟ್ಕೋಬೇಕಾ ಅನ್ನೋ ಒಂದು ಕ್ವೆಶನ್ ಮಾರ್ಕ್ ಹಾಕಿದ್ರೆ, ತೀರಾ ಮಟ್ಟ ಅವಶ್ಯಕತೆ ಇಲ್ಲ ಅಂದರೆ ಬೇಡ ತಗೋಬೇಡಿ. ಬಟ್ ಕೆಲವೊಮ್ಮೆ ಅದು ನಿಮಗೆ ಅವಶ್ಯಕತೆ ಇದ್ದಾಗ ಹೋಗ್ಬಿಟ್ಟು ಹುಡುಕ್ದಾಗ್ಲೂ ಸಿಗೋದಿಲ್ಲ. ಸೊ ಆ ಟೈಮಲ್ಲಿ ಸಿಕ್ಕಾಗ ತೊಗೊಂಡು ಇಟ್ಕೊಂಡ್ರೆ ಒಳ್ಳೆಯದು. ಈ ಥರ ನನ್ನ ನನ್ನ ಒಂದು ಥಿಂಕಿಂಗ್.
ಅದೇ ಕಲರ್ ಪೆನ್ಸಿಲ್ ಮುರಿದೋಗ್ಬಿಟ್ರೆ ಇಲ್ಲ, ಕಲರ್ ಕಲರ್ ಪೆನ್ ಕಲರ್ ಕಲರ್ ಆಗಿರೋದು ಪೆನ್ಸಿಲ್
ನಾನು ತಗೋಬಿಲ್ಲ ಅದು.
ನಿಂಗೆ ಹೇಳ್ತಾ ಇನ್ನು ತಗೊಂಡ್ರೆ ತಗೋತಾ ಇಲ್ಲ.
ತುಂಬಾ ಕಲರ್ ಆಗಿರೋದು ಒಂದು ಪೆನ್.
ನಂಗೆ ಟೂ ಲೀಟರ್ ಸಾಕಾಗುತ್ತೆ ಇದು.
ಏ ನೀನ್ ಬೇರೆ ತಗೋ, ಇನ್ನೊಂದು ತಗೋಬಾ, ಅಲ್ಲಿ ಹಾಕೋಣ ಅದ್ರಲ್ಲಿ ಸಾಮಾನು.
ಅಮ್ಮ, you want this?
We don't want ಮಗ್ನೆ, whatever we have that is enough.
ಅದು ನಂಗೆ ಇಷ್ಟ.
ಬಿಮ್ಮಿಲ್ವಾ? ನೀನ್ ಯಾವ ತರಿಸಿದ್ಯಾ floor cleaner?
ಅಲ್ಲೈತಲ್ಲ ಏನು Vim purple colour
ಅದಿಲ್ವಾ ಇಲ್ಲಿ?
ಅದಿಲ್ಲ, ಅದು ಬರೀ ಜೆಪ್ಟೋ ಇದರಲ್ಲೇ ಸಿಗುತ್ತೆ.
ಅಮ್ಮ,
ಅದು ತಗೋ, ಪರ್ಪಲ್ ಕಲರ್ ಸೂಪರ್ವಾಗಿರುತ್ತೆ,
ಹ್ಮ್ ನೀನ್ ಬೆಳಗ್ಗೆ ಮನೆ
ಚೆನ್ನಾಗೈತೆ.
ಏನ್ ನೀನು
ಏ ನಂಗೆ ಬೇಡಪ್ಪ,
ನೈಂಟಿ ನೈನ್ ರುಪೀಸ್ ಓನ್ಲಿ. ಇದೆಲ್ಲ ನೋಡಿದಾಗ ತುಂಬಾ ಎಕ್ಸೈಟ್ಮೆಂಟ್ ಆಗುತ್ತೆ, ತಗೋಬಿಡ್ಲ ತಗೋಬಿಡ್ಲ ಅಂತ.
ತಗೋಬಿಡು, ತಗೋಬಿಡಿ, ನಾನು ಕೊಡು.
ಬಂದ್ಬಿಡು. ಇದು ಸಖತ್ತಾಗಿದೆಯಲ್ಲ.
ಎಷ್ಟದು?
One twenty nine only.
ಜಾಸ್ತಿ ಆಯ್ತು.
ಚೆನ್ನಾಗಿದೆ. ಏನಾದರೂ ಇಡ್ಬೋದು ಇದ್ರಲ್ಲಿ.
ತಗೋಬೇಡ ಅಕ್ಕ, ಸುಮ್ಮನೆ ತಗೋಬೇಡ, ದುಡ್ಡು ವೇಸ್ಟ್ ಮಾಡಬೇಡ. ನಡಿ, ನಿಮ್ಮ ಮನೆಗೂ ಬೇಡ, ಈ ಕೋರಮಂಗ್ಲಿಗೂ ಬೇಡ, ನಡಿ.
ನಾನು ತಗೋತೀನಿ.
मैं बोल रही हूँ मतली अಕ್ಕ, क्यों लेने का तेरे को इतना सारा? ಕಿಚನಲ್ಲಿ ನಿಮ್ಮ ಮನೆ ಕಿಚನಲ್ಲಿ ಜಾಗ ಇಡು ಅಲ್ಲಿ.
ಕಿಚನ್ ಕಿಚನ್ಗಲ್ಲ ಇದು, ಇದು ಬಟ್ಟೆಗಳು
ಮತ್ತೆ ಅಕ್ಕ ನಿಜ ನಿಜವಾಗ್ಲೂ ಬೇಕಾ ಅನ್ಸ್ತೈತಾ ನಿನಗೆ?
ಬೇಕು.
ನಂಗೇನೋ ಬೇಡ ಅನ್ಸ್ತೈತೆ. ಒಂದ್ ತಗೊ ಒಂದ್ ತಗೊಂಡ್ರಿ ಇಟ್ಕೋ.
ಇದು ನಾನು ಯೋಚನೆ ಮಾಡ್ತೀನಿ, where can I use this?
So ನನ್ನ ತಂಗಿ ಹತ್ರ ಒಂದು ಸ್ವಲ್ಪ ಬೈಸ್ಕೊಂಡು ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಆ ಬಾಸ್ಕೆಟ್ನ ತೊಗೊಂಡೆ. ಅವಳು ಕೂಡ ಎಷ್ಟೊಂದು ಅನ್ವಾಂಟೆಡ್ ಥಿಂಗ್ಸ್ ತಗೋತಾಳೆ ಗೈಸ್, ಆದರೆ ಈ ವೀಡಿಯೋನಲ್ಲಿ ತೋರ್ಸೋಕ್ಕಾಗಿಲ್ಲ ಅಷ್ಟೇ. Because ಅಲ್ಲಿ ನಾವು ತಗೊಳ್ಳೋದ ಅಥವಾ ವೀಡಿಯೋ ಕ್ಯಾಪ್ಚರ್ ಮಾಡೋದ ಅನ್ನೋ ಒಂದು ಬ್ಯುಸಿನಲ್ಲಿ ಇದ್ಬಿಟ್ವಿ.
Bottles bottles
ಅಮ್ಮ ಬಾಯಲ್ಲಿ ನಂಗೊಂದು
ಮಗನೇ, ನಿಂಗೆ ನಾನು ಸ್ಟೀಲ್ ಬಾಟಲ್ ತಗೊಡೋದು, ಈ ಥರ ಎಲ್ಲ ಬಾಟಲ್ ಯೂಸ್ ಮಾಡಲ್ಲ.
ನಂಗೊಂದು ಬಾಟಲ್ ಬೇಕು ಹಂಗ ಕುಡಿಯೋದು.
ಅದು ಸ್ಟೀಲ್ ಬಾಟಲ್ ಅಲ್ಲ. Wait, we have to buy steel bottle, ಓಕೆನಾ
ಅಮ್ಮ ಲೋಕದ ಪ್ಯಾಂಡ ಬಟ್ ಅಮ್ಮ ಪ್ಯಾಂಡ ಬಾಟಲ್
ಮಗ್ನೆ? ನೋ ಮಗ್ನೆ.
ಪ್ಲೀಸ್.
ಲಕ್ಷಿ, ಈ ಥರ ಬಾಟಲ್ಸ್ ಎಲ್ಲ ಯೂಸ್ ಮಾಡಬಾರ್ದು, plastic bottles.
I want one.
ಬಾಯಿ ಹಾಕಬೇಡ.
Please.
ತವಾಗೂ ತವಾಗೂ ಚಾಪರ್ಗೂ ವ್ಯತ್ಯಾಸ ಗೊತ್ತಿಲ್ಲ ನನ್ನ ತಂಗಿಗೆ.
ತಗೋ ಬರ್ತಾ ಇದ್ದೀನಿ ಇದು.
ಈ ತವಾನ
ಅಮ್ಮ ಈ ಬಾಟಲ್
ಚಾಪರ್ ತರ ಕಾಣ್ತೈತೆ ಅದು.
ತವಾನ ತಗೊಂಡೋಗಿ ಚಾಪರ್ ಮಾಡ್ತಾವಳೆ.
ಅಮ್ಮ ನಂಗೆ ಇದು ತಗೋ ಬರ್ತಾ ಇದೆ.
ನಾನು ಓದಿಲ್ಲ ಅದ್ರ ಮೇಲೆ.
ಸೊ ಆ ಸೆಕ್ಷನ್ ಆದಮೇಲೆ ನನಗೆ ಈ ಥರ ಈ ಪ್ಲಾಸ್ಟಿಕ್ ಕಂಟೈನರ್ಸ್ ಇರೋ ಸೆಕ್ಷನ್ ಜಾಸ್ತಿ ಇಷ್ಟ. ಬಟ್ ಪ್ಲಾಸ್ಟಿಕ್ ಕಂಟೈನರ್ಸ್ಗಿಂತ ಜಾಸ್ತಿ ಈ ಕ್ರಾಕರಿ ಯೂನಿಟ್ಸ್ ಎಲ್ಲ ಬರುತ್ತೆ, ಅದು ತುಂಬ ತುಂಬ ಜಾಸ್ತಿ ಇಷ್ಟ. ತುಂಬ ಕ್ರಾಕರೀಸ್ ಎಲ್ಲ ತಗೋಬೇಕು ಅಂತ ಆಸೆ ನನಗೆ.
ಫೈನಲಿ ಆಯ್ತು ಶಾಪಿಂಗ್ ಎಲ್ಲ. ಏನ್ ಗೊತ್ತಾ, ಈ ಮಕ್ಕಳನ್ನ ಕರ್ಕೊಂಬಂದ್ರೆ ಇದೆಲ್ಲ ಟ್ಯಾಕ್ಸ್, ಅನ್ನೆಸೆಸರಿ ಟ್ಯಾಕ್ಸ್.
ಏ ಯಾಕೆ ಆ ಬಾಟಲ್ ಎಲ್ಲ ತಗೊಂಡೆ?
ಅವ್ನ ಸ್ಕೂಲ್ ಬಾಟಲ್ ಲೀಕ್ ಆಗ್ತಿದೆ ಕಣೆ.
ಏ
ನಾನು ಸ್ಟೀಲ್ ತಕೊಟ್ಟಿದ್ದೆ, ಅವ್ನು ಇದನ್ನ ತಗೊಂಡಿದ್ದಾನೆ. ನಾವೇನ್ ಮಾಡೋಣ?
ಆ್ಯಂಡ್ ಫೈನಲಿ ಒಂದಿಷ್ಟು ಶಾಪಿಂಗ್ ಮುಗಿಸ್ಕೊಂಡು ಮನೆಗೆ ಹೋದ್ವಿ. ಸೊ ಇದು ನಮ್ಮ ಪುಟ್ಟ Dmart shopping ಆಗಿತ್ತು. ಓಕೆ ಗೈಸ್, ಸೊ ಇದು ಡಿಮಾರ್ಟಿಂದ ಕೆಲವೊಂದು ಐಟಮ್ಸ್ನ ತೊಗೊಂಬಂದಿದ್ದೆ. ಆ್ಯಕ್ಚುಲಿ ನಾನು ಮೊನ್ನೆನೇ ತೋರಿಸ್ಬೇಕಿತ್ತು ನಿಮಗೆ, ಬಟ್ ಅವತ್ತು ತೋರ್ಸೋಕ್ಕಾಗಲಿಲ್ಲ because ಅವತ್ತು ಕೆಲಸನೇ ಅಷ್ಟೊಂದಿತ್ತು ಮನೇಲಿ. ಸೊ ಅದಕ್ಕೆ ತೋರ್ಸೋಕ್ಕಾಗಲ್ಲ. ಹೇಗಿದ್ರು Dmart ಶಾಪಿಂಗ್ದು ಎಲ್ಲ ಹಾಕ್ತಾ ಇದ್ದೀನಲ್ಲ ಕ್ಲಿಪ್ಪಿಂಗ್ಸ್, ಅದ್ರ ಜೊತೆಗೆ ಇದನ್ನು ತೋರಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಕೆಲವೊಂದು ಐಟಮ್ಸ್ನ ತೊಗೊಂಬಂದಿದ್ದೀನಿ. ಅದು ಇದೇನು ತೋರಿಸ್ತಾ ಇದ್ದೀನಿ ಅಂದರೆ ಸ್ವಲ್ಪ ಜನಕ್ಕೆ ಯೂಸ್ ಆಗ್ಬೋದು ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ, ಆಯಿತಾ? ಸೊ ಬನ್ನಿ ನೋಡೋಣ. ಸೊ ಫಸ್ಟ್ ಬಂದ್ಬಿಟ್ಟು ಚಪ್ಪಲಿಗಳು ಚಪ್ಪಲಿಗಳು ತಗೊಂಡ್ಬಂದಿದ್ದೀನಿ. ಇದು ಬಂದು ನನ್ನ ಮಕ್ಕಳಿಗೆ ಎಷ್ಟು ಚಪ್ಪಲಿ ತಗೊಟ್ರೂ ಸಾಲೋದಿಲ್ಲ.
ಎಷ್ಟು ತಗೊಟ್ರು ಅಷ್ಟೇ, ಈ ಥರ ಬೈಕಲ್ಲಿ ಹೋಗ್ಬೇಕಾದ್ರೆ ಬೀಳಿಸ್ಕೊಂಡ್ಬಿಡೋದು ನಿದ್ದೆ ಮಾಡ್ತಾ, ಅಥವಾ ಆಟೋದಲ್ಲಿ ಹೋಗ್ಬೇಕಾದ್ರೆ ಏನು ಮಾಡ್ತಾರೆ ಗೊತ್ತಾ, ಆಟೋದಲ್ಲಿ ಚಪ್ಪಲಿನ ಬಿಚ್ಚಿಬಿಡ್ತಾರೆ. ನನಗೆ ಅದು ಗೊತ್ತು ನೆನಪಿದ್ರೆ ಅಥವಾ ನನಗೆ ಓಕೆ ಇವ್ರು ಬಿಚ್ಚಿದ್ದಾರೆ ಅಂತ ಗೊತ್ತಿದ್ರೆ ನಾನು ಹಾಗೆ ಕಾಲಲ್ಲಿ ಈ ಥರ ಇಟ್ಕೊಂಡಿರ್ತೀನಿ. ಕೆಲವೊಮ್ಮೆ ಹಿಂಗೆ ಮಲ್ಕೊಂಡ್ಬಿಟ್ಟಿರ್ತಾರೆ, ನಾನು ಒಂದೊಂದ್ಸತಿ ಹಿಂಗೆ ಮಲ್ಕೊಂಡ್ಬಿಟ್ಟಿರ್ತೀನಿ ಆಟೋದಲ್ಲಿ. ಆವಾಗ ಚಪ್ಪಲಿನ ಬೀಳಿಸ್ಕೊಂಡು ಅದು ಕೆಳಗಡೆ ಬಿದ್ದೋಗಿರೋದು ಎಷ್ಟೊಂದು ಚಪ್ಪಲಿ ಆ ಥರ ಕಳೆದೋಗಿದೆ. ಸೊ ಇವಾಗ ಮತ್ತೆ ಲಕ್ಷಿತ್ ಒಂದು ಎರಡು ಜೊತೆ ಚಪ್ಪಲಿ ರೀಸೆಂಟ್ಲಿ ಒಂದು ಫಿಫ್ಟೀನ್ ಡೇಸ್ ಒಳಗಡೆ ಎರಡು ಜೊತೆ ಚಪ್ಪಲಿ ಕಳ್ಕೊಂಡ. ಸೊ ಅದಕ್ಕೆ ಅವ್ರು ಕಳ್ಕೊತಾ ಇರ್ತಾರೆ, ನಾನು ತಗೊಂಬರ್ತಾ ಇರ್ತೀನಿ. ಇದೇ ಪ್ರಾಬ್ಲಮ್ ಆಗಿರೋದು. ಒಂದ್ಸತಿ ತಗೊಂಬರ್ದಂತೆ ಹಾಗೆ ಬಿಡಬೇಕು. ಸೊ ಚಪ್ಪಲಿ ಕಳ್ದೋದ್ರೆ ಏನೋ ದರಿದ್ರ ಹೋಗುತ್ತೆ ಅಂತ ಹೇಳ್ತಾರೆ, ಬಟ್ ದರಿದ್ರ ಹೋಯ್ತು ಅಲ್ಲೂ ನನ್ನ ದುಡ್ಡು ಮಾತ್ರ ಹೋಗ್ತಾ ಇದೆ <laughs> ವಾಪಸ್ ತಂದು ಕೊಟ್ಟಲ್ಲಿ ಕೊಟ್ಟು. ಸೊ ಇದು ಸಿಂಬಾಗ್ ತಗೊಂಡೆ, ಇದು ಲಕ್ಷಿತ್ ತಗೊಂಡೆ. ನಂಗೆ ಲಕ್ಷಿತ್ದು ಚೆನ್ನಾಗಿ ಇಷ್ಟ ಆಯಿತು. ಇದು ಈ ಥರದ್ದು ಆಲ್ರೆಡಿ ಲಕ್ಷಿತ್ ಹತ್ರ ಇದೆ. ಸೊ ಸಿಂಬಾಗ್ ಒಂದು ಸುಮ್ಮನೆ ತಗೊಂಡೆ, ಇದು ಚೆನ್ನಾಗಿದೆ ಅಲ್ಲ. ಆ್ಯಂಡ್ ಅದಲ್ದಂತೆ ನಾನು ಕೂಡ ತಗೊಂಡೆ. ನನಗೆ ಈ ಥರ ಫ್ಲ್ಯಾಟ್ ಚಪ್ಪಲ್ಸ್ ಇಷ್ಟ ತುಂಬ. ಈ ಥರ ಮನೆ ಹತ್ರನೇ ಹಾಕೊಂಡು ಹೋಗೋಕ್ಕೆ ಅಥವಾ ಹೊರಗಡೆನೂ ಕೂಡ ಹಾಕೊಂಡು ಹೋಗೋಕೆ ನನಗೇನು ಬೇಜಾರಾಗಲ್ಲ. ಸೊ ಈ ಥರ ಫ್ಲ್ಯಾಟ್ಸ್ನ ತಗೊಂಡೆ, ಅಫೋರ್ಡೆಬಲ್ ರೇಂಜಲ್ಲಿ ಸಿಕ್ತು ಅಂತ. ಅದಲ್ದಂತೆ ಹೀಲ್ಸ್ ತಗೊಂಡೆ. ಸೊ ಅದಲ್ದಂತೆ ಈ ಥರ ಹೀಲ್ಸ್ನ ತಗೊಂಡಿದ್ದೀನಿ. ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಸ್ವಲ್ಪ ಪ್ರೈಸಿ ಅನಿಸ್ತು, ಬಟ್ ಕ್ವಾಲಿಟಿ ತುಂಬ ಚೆನ್ನಾಗಿದೆ ಅಂತ ಫೀಲ್ ಆಯಿತು. ಸೊ ಈ ರೀತಿಯಾಗಿದೆ ನೋಡಿ ಹೀಲ್ಸ್, ಈ ರೀತಿಯಾಗಿದೆ, ಚೆನ್ನಾಗಿದೆ ಅಂತ ಅನ್ನಿಸ್ತು. ಇರ್ಲಿ, ಎಲ್ಲಾದರೂ ಹೊರಗಡೆ ಹೋಗ್ಬೇಕಾದ್ರೆ ಬೈ ಚಾನ್ಸ್ ಏನಾದರೂ ಫಂಕ್ಷನ್ ಅದಕ್ಕೇನಾದರೂ ಹೋಗ್ಬೇಕಾದ್ರೆ ಆಗುತ್ತೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಮೇನ್ ಆಗಿ ನಾನು ಈ ಡಿ ಮಾರ್ಟ್ದು ಹಾಲ್ ಮಾಡ್ತಾ ಇರೋ ಪರ್ಪಸ್ ಬಂದು ಇದು ಇದು ಸೊ ಇದು ಬಂದು ಒಂದು ದೊಡ್ಡ ಟೆಟ್ರಾ ಪ್ಯಾಕ್ ತೊಗೊಂಡಿದ್ದೀವಿ, ಲಿಕ್ವಿಡ್ ಡಿಟರ್ಜೆಂಟ್ದು. ನಾನು ಕೂಡ ಇದನ್ನ ತೊಗೊಂಡೆ, ಮಮ್ಮಿ ಕೂಡ ತಗೋದು. ಸೊ ಮಮ್ಮಿ ಏನೇನು ತೊಗೊಂಡು ಅದನ್ನೆಲ್ಲ ವೀಡಿಯೋ ಮಾಡ್ತಾಯಿಲ್ಲ ಗೈಸ್, ಬರೀ ನಾನು ನಮ್ಮ ಮನೆಗೆ ಏನು ತೊಗೊಂಬಂದೆ ಅದನ್ನ ಮಾತ್ರ. ಅದು ಸ್ಪೆಷಲಿ ಏನು ಗೊತ್ತಾ, ಡಿ ಮಾರ್ಟ್ಗೆ ಬರೀ ನಮ್ಮ ಅಮ್ಮನ ಮನೆಗೆ ಸ್ವಲ್ಪ ಇದು ಹಬ್ಬಕ್ಕೆ ಸಾಮಾನೆಲ್ಲ ಬೇಕಿತ್ತಲ್ಲ ಅದನ್ನ ತರಕ್ಕೆ ಅಂತ ಹೋಗಿ ಅಲ್ಲೂ ಒಂದು ಕೆಲವೊಂದು ಎಕ್ಸ್ಟ್ರಾ ಐಟಮ್ಸ್. ಆ್ಯಂಡ್ ಇಲ್ಲಿ ನಾನು ಕೂಡ ಅಷ್ಟೇ ಕೆಲವೊಂದು ಎಕ್ಸ್ಟ್ರಾ ಐಟಮ್ಸ್ನ ನಂದು ಇನ್ಫ್ಯಾಕ್ಟ್ ಪ್ಲ್ಯಾನೇ ಇರಲಿಲ್ಲ ಶಾಪಿಂಗ್ ಮಾಡಬೇಕು ಅಂತ, ಬಟ್ ಅದೇನೋ ಡಿ ಮಾರ್ಟ್ಗೆ ಹೋದರೆ ಒಂಥರ ಎಳೆಯುತ್ತೆ, ಶಾ ಅದು ತೊಗೋಬೇಕು ಇದು ತೊಗೋಬೇಕು ಅಂತ. ಸೊ ಇದನ್ನು ತೊಗೊಂಬಂದೆ. ಹೇಗಿದ್ರು ನಮ್ಮ ಲಿಕ್ವಿಡ್ ಡಿಟರ್ಜೆಂಟ್ ಒಂದು ಸ್ವಲ್ಪ ಇದೆ, ಖಾಲಿ ಆಗಿಬಿಡುತ್ತೆ. ಸೊ ಇದನ್ನು ತೊಗೊಂಬಂದಿದ್ದೀನಿ. ಯೂಶ್ವಲಿ ಪುನೀತ್ ಪ್ರತಿ ಟೈಮು ಅವರೇ ಬುಕ್ ಮಾಡೋದು. ಸೊ ಅವ್ರು ಬಂದು ಟೈಡ್ದು ಬುಕ್ ಮಾಡ್ತಾಯಿದ್ರು. ಟೈಡ್ದು ಬಂದು ಟೂ ಲೀಟರ್ಸ್ದೇನೆ three forty three fifty rupees something ಏನೋ ಇದೆ. ಬಟ್ ಇದು ಬಂದು ಫೈವ್ ಲೀಟರ್ಸ್, ಇದು ಬಂದು ಮೋರ್ ಲೈಟ್ ಅಂತ ಒಂದು ಬ್ರ್ಯಾಂಡ್. ಸೊ ಇದ್ರದ್ದು ಫೈವ್ ಲೀಟರ್ಸ್ ಪ್ಯಾಕೆಟ್ ನಮಗೆ ತ್ರೀ ಹಂಡ್ರೆಡ್ ಟ್ವೆಂಟಿ ಅಥವಾ ತ್ರೀ ಫಾರ್ಟಿ ಅದಕ್ಕೆ ಅಷ್ಟಕ್ಕೆ ಸಿಕ್ತು. ಸೊ ಇದು ತುಂಬ ಒಳ್ಳೆ ಡೀಲ್. ಅಂದರೆ ನೀವೇನಾದರೂ ಬೈ ಚಾನ್ಸ್ ಈ ಥರ ಲಿಕ್ವಿಡ್ ಡಿಟರ್ಜೆಂಟ್ ಯೂಸ್ ಮಾಡ್ತಾ ಇದ್ದೀರಾ ಅಂದರೆ ಏನು ಗೊತ್ತಾ, ಎಲ್ಲ ಆಲ್ಮೋಸ್ಟ್ ಸಿಮಿಲರ್ ಇರುತ್ತೆ, ಒಂದು ಸ್ವಲ್ಪ ಸ್ವಲ್ಪ ಎಷ್ಟು ಡಿಫ್ರೆನ್ಸ್ ಇರುತ್ತೆ ಅಷ್ಟೇ. ಸೊ ಈ ಥರ ಅಫೋ ಅಫೋರ್ಡೆಬಲ್ ಇದರಲ್ಲೇ ತೊಗೋಬೋದಲ್ಲ ಅಂತ ಹೇಳ್ಬಿಟ್ಟು ಇದನ್ನು ತೋರಿಸ್ತಾ ಇದ್ದೀನಿ. ಇದು ಬಂದು ಫ್ರಂಟ್ ಲೋಡ್ ವಾಷಿಂಗ್ ಮೆಷಿನ್ಗೆ. ಟಾಪ್ ಲೋಡ್ಗೆ ಕೂಡ ಬೇರೆದು ಬರುತ್ತೆ, ನೀವು ಅದನ್ನ ನೋಡ್ಕೊಂಡು ತಗೊಳ್ಳಿ. ಸೊ ಇದು ನೋಡಿ ಫೈವ್ ಲೀಟರ್ಸ್ಗೆ ತ್ರೀ ಫಾರ್ಟಿ ರುಪೀಸ್. ಇನ್ನು ನೀವು ಸರ್ಫ್ ಎಕ್ಸೆಲ್ ಮತ್ತು ಇದಕ್ಕೆಲ್ಲ ಹೋದರೆ ಅದನ್ನು ಇನ್ನೂ ಜಾಸ್ತಿ ಕಾಸ್ಟ್ಲಿ. ನನಗೇನು ಅನ್ಸುತ್ತೆ ಅಂದರೆ ಬಟ್ಟೆ ಇದೂ ಕೂಡ ಅಷ್ಟೇ ನೀಟಾಗಿ ಹೋಗಿರುತ್ತೆ. ಯಾಕೆ ಆಯಿತಾ, ನಮ್ಮ ನಮ್ಮ ವಾಷಿಂಗ್ ಮೆಷಿನ್ ಚೆನ್ನಾಗಿದ್ದರೆ ಯಾವುದೇ ಬಟ್ಟೆ ಆಗಲಿ ಚೆನ್ನಾಗಿ ವಾಶ್ ಆಗುತ್ತೆ. ಸೊ ಇದು ಅಫೋರ್ಡೆಬಲ್ ರೇಂಜಲ್ಲಿ ಸಿಕ್ತು ಅಂತ ಹೇಳ್ಬಿಟ್ಟು ಇದನ್ನ ತೊಗೊಂಡ್ವಿ, ಆಫರಲ್ಲಿತ್ತು ಅದಕ್ಕೆ. ಆ್ಯಂಡ್ ಅದಾದಮೇಲೆ ನಾರ್ಮಲ್ ನನ್ನ ಮಗ ಅಮ್ಮ ಸೀ ಥ್ರೂ ಬಾಟಲೇ ಬೇಕು ನನಗೆ ಅಂತ ಹೇಳ್ಬಿಟ್ಟು ಅವನ್ನ ಕರ್ಕೊಂಡು ಹೋಗಿದ್ವಲ್ಲ, ಸೊ ಸೀ ಥ್ರೂ ಬಾಟಲ್ ತೊಗೊಂಡಿದ್ದಾನೆ. ನನಗೆ ನೀರು ಕಾಣಿಸ್ಬೇಕು ಅಮ್ಮ ಎಷ್ಟಿದೆ ಅಂತ, ಸೀ ಥ್ರೂ ಇರಬೇಕು ಅಂತ. ನಂಗೆ ನಿಜವಾಗ್ಲೂ ಈ ಸೀ ಥ್ರೂ ಇದೆಲ್ಲ ನಾವು ಸ್ಕೂಲಲ್ಲಿ ಇರಬೇಕಾದ್ರೆ ಅಷ್ಟೊಂದು ಬರ್ತಾನೆ ಇಲ್ಲ. ದೋ ನಾನು ಬಾಂಬೆಲಿ ಹುಟ್ಟಿ ಬೆಳೆದು ಓದಿರೋದು. ಆ್ಯಂಡ್ ನಮ್ಮ ಮನೆ ಮರ ಕಸದಲ್ಲಿ ಹಾಕಿ ಕಳಿಸ್ಬಿಟ್ಟಿದ್ದೀನಿ ಒಂದ್ಸತಿ. ಸೊ ಅದಕ್ಕೆ ಒಂದು ಮರ ತಗೊಂಡಿದ್ದೀವಿ. ಯಾರು ಈ ಥರ ಎಲ್ಲ ಮಾಡ್ತೀರಾ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ನಮ್ಮ ಮನೇಲಂತೂ ಸಿಕ್ಕಾಪಟ್ಟೆ ಕಸದಲ್ಲಿ ಮರ ಹೊಟ್ಟೋಗೋದು ಅಥವಾ ತರಕಾರಿ ಎಲ್ಲ ಹೆಚ್ಚಿರ್ತೀವಲ್ಲ, ಅವಾಗ ನಮ್ಮಮ್ಮ ತರಕಾರಿ ಎಲ್ಲ ಹೆಚ್ಚಿರ್ಬೇಕಾದ್ರೆ ಈ ಚಾಕುಗಳ್ನ ಮತ್ತು ಕತ್ರಿಗಳ್ನೆಲ್ಲ ಕಳ್ ಕಳ್ದಾಕೋದು ಜಾಸ್ತಿ. ಓಹೋ ಹೋ, ವೆಯ್ಟ್ ಇದೆ ಇದು ಸಖತ್. ಆ್ಯಂಡ್ ನೆಕ್ಸ್ಟ್ ಬಂದು ಇದು ಸಾಫ್ಟ್ ಟಚ್ದು ಕಂಫರ್ಟ್ ಇದನ್ನ ತಗೊಂಡ್ವಿ. ಸೊ ಇದು ಕೂಡ conditioner, actually fabric conditioner. So ಇದನ್ನ ತಗೊಂಡಿದ್ದೀವಿ. ಇದು ಕೂಡ ಅಷ್ಟೇ, buy one get small bottle ಫ್ರೀಯಾಗಿ ಸಿಗುತ್ತೆ, ಅಫೋರ್ಡೆಬಲ್ ರೇಂಜಲ್ಲೇ ಇತ್ತು. ಇದು ಕೂಡ ಕಂಫರ್ಟ್ ಬ್ರ್ಯಾಂಡ್ದೇ ನೀವು ತೊಗೊಳಕ್ಕೆ ಹೋದರೆ ಅದೊಂದು ಸ್ವಲ್ಪ ಕಾಸ್ಟ್ಲಿ ಇದೆ. ಈ ಸಾಫ್ಟ್ ಟಚ್ ಇದು ಇದೆಲ್ಲ ಮತ್ತು ಅಷ್ಟೇ ಗಮ್ ಅನ್ನತ್ತೆ ಆಯಿತಾ ಬಟ್ಟೆಗಳು. ಸೊ ಈ ಥರದನ್ನ ತ ಅಫೋರ್ಡೆಬಲ್ ಅಂದರೆ ಪ್ರೈಸ್ ನೋಡ್ಕೊಂಡು ತೊಗೊಳ್ಳಿ ಯಾವುದೇ ಹೋದ್ರೂ. ಧೂಪ ಬೈ ಒನ್ ಗೆಟ್ ಒನ್ ಫ್ರೀನಲ್ಲಿತ್ತು. ಸೊ ಧೂಪ ನಮ್ಮ ಮನೇಲಿ ಎಷ್ಟು ಬಾಚಣಿಗೆಗಳಿದ್ರು ಅದು ಎಲ್ಲಿಗೆ ಹೋಗುತ್ತೆ ಅಂತಲೇ ಗೊತ್ತಿಲ್ಲ. ನಾನು ಅಷ್ಟೊಂದೇನು ನಂದು ಮಾಮೂಲಿ ಇದು ಬ್ರಷ್ ಕೂಮ್ ಬರುತ್ತಲ್ಲ ಅದರಲ್ಲಿ ನಾನು ಬಾಚೋದು, ಬಟ್ ಸ್ಟಿಲ್ ಮನೇಲಿ ಎಷ್ಟೊಂದು ಥರ ಬಾಚಣಿಗೆ ಇಟ್ಕೊಂಡಿದ್ದೆ, ಒಂದು ಕಾಣಿಸ್ತಾ ಇಲ್ಲ. ಅದಕ್ಕೆ ಇದೊಂದು ಪ್ಯಾಕ್ನ ತೊಗೊಂಬಂದಿದ್ದೀನಿ ಡಿ ಮಾರ್ಟಿಂದ, ಬರೀ ಸಿಕ್ಸ್ಟಿ ರುಪೀಸ್. ಆ್ಯಂಡ್ ಇದೊಂದು ಲಕ್ಷಿತೆ ಹಾಕೊಂಡಿದ್ದೆ, ಅವ್ನಿಗೆ ಗೊತ್ತು ನೆನಪಿಲ್ಲ ಇವಾಗ. ಕುರ್ಕುರೆ, ಇದು ನಾನು ಕುರ್ಕುರೆ ಪರ್ಕುರೆ ಎಲ್ಲ ಕೊಡಲ್ಲ, ನಾನೇ ತಿನ್ಕೊಂಡ್ಬಿಡ್ತೀನಿ ಅದನ್ನ. ಸೊ ಇದು ಸ್ಕ್ರಬ್ಬರ್ಸ್. ಏನಿಲ್ಲ, ಇನ್ನು ಮಾಮೂಲಿ ಮಖಾನ ಸಿಂಬಾಗೆ ಲಕ್ಷಿತ್ ತಿನ್ನಲ್ಲ, ಬಟ್ ಅವನೇ ನೆನಪಿಸ್ಕೊಂಡು ಅದು ಇದನ್ನ ನೋಡಿ, ಅಮ್ಮ ಇದು ಸಿಂಬಾಗೆ ಇಷ್ಟ ಅಲ್ವಾ ಅಮ್ಮ, ನಾವು ಇದು ತಗೊಳ್ಳೋಣ ಸಿಂಬಾಗೆ ಅಂತ ಹೇಳ್ಬಿಟ್ಟು ಅವ್ನ ತಮ್ಮಂಗೋಸ್ಕರ ತಗೊಂಡಿರೋದು. ಆ್ಯಂಡ್ ಅದಾದಮೇಲೆ ಸ್ವಲ್ಪ ರೇಷನ್ಗಳು ಬೇಕಿತ್ತು, ಸೊ ಸ್ವಲ್ಪ ರೇಷನ್ಗಳು ತಗೊಂಡೆ, ಖಾಲಿ ಆಗಿದ್ವಲ್ಲ. ಮೇನಾಗಿ ರೇಷನ್ಗಳೇ ತಗೊಳಕ್ ನಾ ಅಂತ ಅಂದ್ಕೊಂಡು ನಾನು ಸ್ಟಾರ್ಟ್ ಮಾಡಿದ್ದು, ಬಟ್ ನೋಡಿ ಫೈನಲಿ ಏನೇನೋ ಏನೇನೋ ತೊಗೊಂಡು ಬಂದಿದ್ದಾಯಿತು. ಸ್ವಲ್ಪ ಕಾಳುಗಳು, ನಾನು ಈ ಕಾಳುಗಳು ಮತ್ತು ಮೊಳಕೆ ಕಟ್ಟಿರೋ ಕಾಳುಗಳು ನಮ್ಮ ಮನೇಲಿ ಜಾಸ್ತಿ ತಿಂತೀವಿ. ವಾರದಲ್ಲಿ ಎರಡು ದಿನನಾದರೂ ಮೊಳಕೆ ಕಾಳುಗಳು ತಿಂತೀವಿ. ತರಕಾರಿ ಸಾಂಬಾರಾದರೆ ವಾರದಲ್ಲಿ ಒಂದು ಅಥವಾ ಎರಡು ದಿನ ಅಷ್ಟೇ. ಮಿಕ್ಕಿದ್ದು ಈ ಥರ ನೋಡಿ, ಇದು ಚೌಲಿ ಬರುತ್ತೆ, ಇದನ್ನೇನಂತಾರೆ, ತಡ್ನಿಂಕಾಳು, ತಡ್ನಿಂಕಾಳು, ಅಳಸಂದೆ ಕಾಳು ಇದೆಲ್ಲ ಸ್ವಲ್ಪ ಜಾಸ್ತಿ ತಿಂತೀವಿ.
ಆ್ಯಂಡ್ ಎಸ್, ಇದು Vim bar packet, shower gel. ನನಗೆ ಪರ್ಸ್ನಲಿ ಸೋಪ್ ಯೂಸ್ ಮಾಡೋಕ್ಕೆ ಇಷ್ಟ ಆಗಲ್ಲ. ಸೊ ತುಂಬ ಟೈಮೇ ಆಗಿದೆ ನನ್ನ ಸೋಪೆಲ್ಲ ಯೂಸ್ ಮಾಡಲ್ಲ, ನಾನು ಶವರ್ ಜೆಲ್ಲೇ ಯೂಸ್ ಮಾಡೋದು. ಸೊ ಇದು ಫಿಯಾಮಾ ಡಬಲ್ಸ್ದು ಈ ಶವರ್ ಜೆಲ್ ಚೆನ್ನಾಗಿದೆ. ಇದಕ್ಕಿಂತ ಜಾಸ್ತಿ ನೈಕಾದು ವಂಡರ್ಲಸ್ಟ್ ಅಂತ ಒಂದು ಶವರ್ ಜೆಲ್ ಬರುತ್ತೆ, ತುಂಬ ಸಖತ್ತಾಗಿರುತ್ತೆ. ಸೊ ಅದನ್ನು ನಾನು ಯೂಸ್ ಮಾಡ್ತಾ ಇದ್ದು. ಇದು ಹೋದ್ನಲ್ಲ ಅಲ್ಲಿ ಆಫರಲ್ಲಿ ಇತ್ತು ಅಂತ ಹೇಳ್ಬಿಟ್ಟು ಇದನ್ನ ತೊಗೊಂಬಂದಿದ್ದೀನಿ. ಆ್ಯಂಡ್ ಕರ್ಪೂರ, ಇದೆಲ್ಲ ದೇವರ ಐಟಮ್ಸ್, ಗಂಧದ ಕಡ್ಡಿ ಅಂತ ತಗೊಳ್ಳಿಲ್ಲ. ಆ್ಯಂಡ್ ಇದು ನನ್ನ ಮಗನ ಐಟಮ್ಸ್. ಅವನಿಗೆ ಈ ಥರ ಕಲರ್ ಕಲರ್ ಪೆನ್ಸಿಲ್ಸಲ್ಲಿ ಬರೆಯೋದಕ್ಕೆ ಇಷ್ಟ. ಅವನಿಗೆ ಸ್ಕೂಲಲ್ಲಿ ಅವ್ನ ಫ್ರೆಂಡ್ ಒಬ್ರದ್ದು ಯಾವುದೋ ಬರ್ಡೇ ಇತ್ತು ಅಂತ ಹೇಳ್ಬಿಟ್ಟು ಈ ಥರ ಪ್ಯಾಕೆಟ್ ಪೌಚ್ ಮಾಡಿ ಕಳಿಸ್ತಾರಲ್ಲ, ಪೆನ್ಸಿಲ್, ಇರೇಸರ್, ಶಾರ್ಪ್ನರ್, ಆ ಥರ ಇದರಲ್ಲಿ ಅವ್ನಿಗೆ ಎರಡು ಕಲರ್ ಪೆನ್ಸಿಲ್ ಬಂದಿದ್ದು. ಅದನ್ನ ಶಾರ್ಪೇ ಮಾಡ್ತಿರ್ಲಿಲ್ಲ, ಬರೆಯೋದು ಅದರಲ್ಲೇ ಬರಿಬೇಕು, ಆದರೆ ಶಾರ್ಪ್ ಮಾಡ್ತಿರ್ಲಿಲ್ಲ. ಶಾರ್ಪ್ ಮಾಡಿದ್ರೆ ಅಮ್ಮ ಚಿಕ್ಕದಾಗ್ಬಿಡುತ್ತೆ, ಶಾರ್ಪ್ ಮಾಡಬೇಡ ಅಂತಿದ್ದ. ಸೊ ಅದಕ್ಕೆ ಅವನಿಗೋಸ್ಕರ ಅಂತ ಹೇಳ್ಬಿಟ್ಟು ತೊಗೊಂಬಂದಿದ್ದೀನಿ. ಅದು ಟೂ ಡೇಸಿಂದ ಕೇಳ್ತಾನೆ ಇದ್ದಾನೆ, ಅದನ್ನು ನೆನ್ನೆಯಿಂದ ಕೇಳ್ತಾನೆ ಇದ್ದಾನೆ, ಅಮ್ಮ ತೆಗಿ ತೆಗಿ ನಾನು ನೋಡಬೇಕು ಅಂತ ಹೇಳ್ಬಿಟ್ಟು ಅಷ್ಟೇ. ಆ್ಯಂಡ್ ಅದಾದಮೇಲೆ ಇದು ಚಿಕ್ಕ ಪುಟ್ಟ ಐಟಮ್ಸ್. ಇದೊಂದು ವೆರಿ ಕ್ಯೂಟ್ ಆಗಿರುವಂಥ ಒಂದು ಕ್ಲಿಪ್ನ ತೊಗೊಂಡಿದ್ದೀನಿ, ತುಂಬ ಚೆನ್ನಾಗಿದೆ, ನಂಗೆ ಸಖತ್ ಇಷ್ಟ ಆಯಿತು ಈ ಕ್ಲಿಪ್. ಸೊ ಈ ರೀತಿ ಇದೆ ನೋಡಿ ಕ್ಲಿಪ್, ಚೆನ್ನಾಗಿದೆ ಅಲ್ಲ, ತುಂಬ ಇಷ್ಟ ಆಯಿತು. ಈ ಫ್ಲವರ್ ಇದೆಲ್ಲ ತುಂಬ ಚೆನ್ನಾಗಿದೆ. ಸೊ ಈ ಥರ ಕ್ಲಿಪ್ನ ತೊಗೊಂಡಿದ್ದೀನಿ. ಆ್ಯಂಡ್ ಇದು ಬ್ಯಾಂಡ್ಸ್, ಈ ಥರ ಬ್ಯಾಂಡ್ಸ್ ಬರ್ತಾರಲ್ಲ ಇದು, ಹಾಗೂ ಈ ಥರ ಬ್ರೇಸ್ಲೆಟ್ಸ್. ನನಗೆ ಈ ಥರ ಬ್ರೇಸ್ಲೆಟ್ಸ್ ಎಲ್ಲ ತುಂಬ ಜಾಸ್ತಿ ಇಷ್ಟ. ಈ ಥರ ಚಂಕಿ ಚಂಕಿ ಐಟಮ್ಸ್ ನನಗೆ ತುಂಬ ಇಷ್ಟ ಆಗುತ್ತೆ. ಸೊ ಈ ಥರ ಬ್ರೇಸ್ಲೆಟ್ನ ತೊಗೊಂಡಿದ್ದೀನಿ. ಆ್ಯಂಡ್ ನಂದು ಕೂಡ ಅಷ್ಟೇ ಒಂದು ಮಿರರ್ ಥರ ತೊಗೊಂಡಿದ್ದು, ಅದು ಕೂಡ ತುಂಬ ಚೆನ್ನಾಗಿತ್ತು. ಅವಳು ಈ ಥರ ಬ್ರೇಸ್ಲೆಟು, ಕ್ಲಿಪ್ಪು, ಮಿರರ್ ಅದೆಲ್ಲ ತೊಗೊಂಡು. ಆ್ಯಂಡ್ ಇದೊಂದು ಬಾಸ್ಕೆಟ್ ತೊಗೊಂಬಂದೆ. ಡಿ ಮಾರ್ಟ್ಗೆ ಹೋಗಿ ಈ ಥರ ಬಾಸ್ಕೆಟ್ ತರಲಿಲ್ಲ ಅಂದರೆ ನನಗೆ ಸಮಾಧಾನನೇ ಆಗಲ್ಲ ಅನಿಸುತ್ತೆ. ಸೊ ಈ ಬಾಸ್ಕೆಟ್ ಬರೀ ಬರೀ ಒನ್ ಟ್ವೆಂಟಿ ನೈನ್ ರುಪೀಸ್ಗೆ, ಸ್ವಲ್ಪ ಸ್ಟ್ರಾಂಗ್ ಪ್ಲಾಸ್ಟಿಕ್ ಬರುತ್ತಲ್ಲ ಆ ಥರ, ತುಂಬ ಚೆನ್ನಾಗಿದೆ. ನನಗೆ ಸ್ಪೆಷಲಿ ಇದ್ರದ್ದು ಈ ಹೋಲ್ಡರ್ ಇಷ್ಟ ಆಯಿತು ನೋಡಿ. ಈ ರೀತಿಯಾಗಿ ವುಡನ್ ಹೋಲ್ಡರ್ನ ಕೊಟ್ಟಿದ್ದಾರೆ, ಚೆನ್ನಾಗಿದೆ ಅನಿಸ್ತು. ಈ ಥರ ಇನ್ನೂ ಬಾಸ್ಕೆಟ್ಸ್ ತೊಗೊಳ್ಳೋಣ ಅಂತ ಅನ್ಕೋತಿದ್ದೆ, ಬಟ್ ನಂದು ಅಷ್ಟರಲ್ಲಿ ಬೇಡ ಬಿಡು ಅಂತ ಅಂದು. ಸೊ ಈ ಥರ ನನಗೇನಪ್ಪ ಅಂದರೆ ಈ ಥರ ಬಾಸ್ಕೆಟ್ಸಲ್ಲಿ ನಾವು ಬಟ್ಟೆಗಳು ಕೂಡ ಇಡ್ಬೋದು, ಅಥವಾ ಏನು ಬೇಕಾದರೂ ಇಡ್ಬೋದು. ಈ ಥರ ಬಾಸ್ಕೆಟ್ಸ್ನ ಮಲ್ಟಿಪಲ್ ಯೂಸ್ ಮಾಡ್ಬೋದು. ಸೊ ಅದಕ್ಕೆ ಇದು ಇನ್ನೊಂದು ಎರಡು ತೊಗೊಂಬರ್ಬೇಕು, ಇನ್ನೊಂದು ಸತಿ ಹೋದಾಗ ತೊಗೊಂಬರ್ತೀನಿ. ಇಷ್ಟೇ ನನ್ನ Dmart shopping, ಪುಟಾಣಿ ಶಾಪಿಂಗ್. ಹೇಗಿದ್ರು ಇವಾಗ ಜೋಡಿಸ್ಬೇಕಿತ್ತು, ಸೊ ಜೋಡ್ಸೋಕ್ಕಿಂತ ಮುಂಚೆ ನಿಮಗೆ ತೋರಿಸ್ಬಿಟ್ಟು ಜೋಡಿಸೋಣ ಅಂತ ಹೇಳ್ಬಿಟ್ಟು ತೆಗ್ದೆ.
ಓಕೆ ಗೈಸ್, ಇದಷ್ಟು ಬಂದು ಇವತ್ತಿನ ವ್ಲಾಗ್. I hope ನಿಮ್ಮೆಲ್ರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆದರೆ ಅಂದ್ಬಿಟ್ಟು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ನಮ್ಮ ತವ್ರ ಮನೆಯ ಪಿತೃಪಕ್ಷ ಹಬ್ಬದ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹೇಗೆಲ್ಲ ನಾವು ಪಿತೃಪಕ್ಷ ಹಬ್ಬನ ಸೆಲೆಬ್ರೇಟ್ ಮಾಡ್ತೀವಿ, ಯಾರೆಲ್ಲ ಬಂದಿದ್ರು ಪ್ರತಿಯೊಂದನ್ನು ಕೂಡ ಶೇರ್ ಮಾಡ್ಕೊತೀನಿ. ಸೊ ಎಲ್ಲ ವೀಡಿಯೋಸ್ಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್, ಹ್ಯಾಪಿಯಾಗಿರಿ, ಖುಷಿಯಾಗಿರಿ, ಪಾಸಿಟಿವ್ ಆಗಿರಿ. ಬಾಯ್.
ನೋಡಿ, ಇಲ್ಲೇ ಯೂಸ್ ಮಾಡ್ಕೊಂಬಿಟ್ಟೆ ನಾನು ಬಾಸ್ಕೆಟ್ನ.